ಬಗ್ಗೆ ಬೋರ್ಡ್ ಬಗ್ಗೆ ಭಾಳ ಏನೆಲ್ಲ ಕಟ್ಟಬೇಕಂತ ಒಂದು ಆಸೆ ಇತ್ತು. ಅದು ಇದೇ ಇಲ್ಲ, ಯಾಕಂದ್ರೆ ಹಣಕಾಸಿನ ಕೊರತೆ ಇತ್ತು. ನಮ್ಮ ಇಲಾಖೆಯಿಂದ ಪಿ ಡಬ್ಲ್ಯೂಯಿಂದ ಒಂದೂವರೆ ಕೋಟಿ ಕೊಟ್ಟಿದ್ದೀವಿ. ಅದು ಕೂಡ ಅಂತಿಕೆ ಮಾಡಿದ್ದಾರೆ. ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾ ಇದ್ದಾರೆ. ಒಟ್ಟು ಐದು ಕೋಟಿ ರೂಪಾಯಿದಲ್ಲಿ ಇದು ನಿರ್ಮಾಣ ಹಂತ.
ಸರ್, ಹಲವು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಬಗ್ಗೆ ಚರ್ಚೆ ನಡೆದಿದೆ.
ಟೈಮ್ ಬರ್ಬೇಕು, ಬಂದಾಗ ಮಾಡೋಣ. ಎಲ್ಲರ ಹತ್ರ ಪರವಾಗಿದ್ದಾರೆ, ಯಾರು ವಿರೋಧವಾಗಿಲ್ಲ, ಬರ್ತಾರೆ.
ಸರ್, ಎಚ್ ಕೆ ಪಾಟೀಲ್ ಅವರು ಪ್ರಸ್ತಾವನೆಯನ್ನು
ವಿರೋಧ ಪ್ರಸ್ತಾವನೆ ಇಲ್ಲವೇ ಇಲ್ಲಲ್ಲ, ಎಲ್ಲಿದೆ ಪ್ರಸ್ತಾವನೆ?
ಸರ್, ಕಳೆದ ವರ್ಷ ಸಿ
ಸರ್ಕಾರ ಪಡಿಬೇಕಾಯ್ತು, ಇನ್ನೂ ಅದು ಚರ್ಚೆನ ಬಂದಿಲ್ಲ. ಚರ್ಚೆ ಬಂದಾಗ ನೋಡೋಣ. ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ, ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ನೇಮಿಸಿದ್ರು, ಅದರಲ್ಲಿ ಇದೆ. ಅದು ಪ್ರಸ್ತಾವನೆ ಕೊಡೋದು ಅವಶ್ಯಕತೆ ಇಲ್ಲ. ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಸರ್, ಕಳೆದ ವರ್ಷ ಚುನಾವಣೆ ಸಂದರ್ಭದಲ್ಲಿ ಸಿ ಎಂ ಅವರು ಖುದ್ದಾಗಿ ಹೇಳಿದರು ಚಿಕ್ಕೋಡಿ ಸರ್.
ಇಲ್ಲ, ಮಾಡ್ತೇವೆ ಅಂತ ಹೇಳಿಲ್ಲ, ಬ- ಅವಕಾಶ ಬಂದಾಗ ಹಂಗ ಸ್ಪಷ್ಟವಾಗಿ ಏನು ಹೇಳಿಲ್ಲ. ಆದ್ರೆ ಮಾಡ್ತೀವಿ ಖಂಡಿತ. ಇವಾಗ ಇದೇ ನಿರ್ದಿಷ್ಟ ಟೈಮ್ ಅಂತ ಹೇಳಲಿಕ್ಕೆ ಆಗಲ್ಲ.
ಸರ್, ನಾಗೇಂದ್ರ ಅವರು
ನಿನ್ನೆ ಬೆಳಗಾವದಾಗ ಹೇಳಿ ಆಯ್ತು, ಇನ್ನೇನು ಅದ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ.
ಜುಲೈ ಹದಿನೆಂಟುವರೆಗೆ.
ಸರ್, ಅಪೆಕ್ಸ್ ಬ್ಯಾಂಕ್ನಲ್ಲಿ
ಅದೆಲ್ಲ ಮುಂದಿನ ಅವ್ರ ಕಾನೂನು ಪ್ರೊಸೆಸ್, ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಹೇಳಲಿಕ್ಕೆ ಆಗಲ್ಲ. ಅದು ಮುಂದಿನ ಕೋರ್ಟು, ಇಡಿಗೆ, ಪೊಲೀಸರಿಗೆ ಬಿಟ್ಟಂತ ವಿಚಾರ ಅಷ್ಟೇ.
ಸರ್, ಅಪೆಕ್ಸ್ ಅಪೆಕ್ಸ್
ಅಪೆಕ್ಸ್ ಬ್ಯಾಂಕ್ನಲ್ಲಿ ನೂರಾರು ಕೋಟಿ ರೂಪಾಯಿ ಹಣ ಕಳ್ಳಾಗಿದೆ ಅಂತ ಸಚಿವ ಕೆ ಎನ್ ರಾಜಣ್ಣ ಮೇಲೆ ಆರೋಪ ಇದೆ.
ನೋಡಿ, ಅದಕ್ಕಿದೆ ಸರ್ಕಾರ ಇದೆ, ಹ್ಮ್ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ಸಂಬಂಧಪಟ್ಟ ಇಲಾಖೆ ಇದೆ, ಅದಕ್ಕೆ ಅಧ್ಯಕ್ಷ ಇದ್ದಾರೆ, ಅವ್ರು ಕೊಡ್ಬೇಕು. ಈಗ ನಾ ಇಲ್ಲಿ ಚಿಕ್ಕೋಡಿಯಲ್ಲಿ ಕುಂತು ಹೀಗಾಗಿದೆ ಇದು ಅಂತ ಹೇಳಲಿಕ್ಕೆ ಆಗಲ್ಲ. ಸಂಬಂಧಪಟ್ಟ ಇಲಾಖೆ ಇದೆ, ಅಧ್ಯಕ್ಷ ಇದ್ದಾರೆ, ಅವ್ರು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ, ಅವ್ರ ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ.